ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಿಯೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಬಂಡೇಶ್ವರಾಯ ನಮಃ. ತಾರೀಖು ಜನವರಿ ಮೂರನೇ ತಾರೀಕು ಶನಿವಾರ ಬಂಡೇಸ್ವಾಮಿ ಶಿವಯೋಗಿಗಳ ಆರಿದ್ರೋತ್ಸವ ಉತ್ಸವವು ಏರ್ಪಡಿಸಲಾಗಿದೆ. ಈ ಉತ್ಸವದ ಪ್ರಯುಕ್ತ ಎಲ್ಲ ಸರ್ವ ಜನಾಂಗಗಳು ಆಗಮಿಸಬೇಕು. ಈ ಕಾರ್ಯಕ್ರಮದ ಮಹತ್ವ ಏನು ಅಂತಂದ್ರೆ, ಹಿಂದೆ ಯುಗ ಯುಗಾಂತರದಲ್ಲಿ ಅಂಧಕಾಸುರ ಎಂಬತಕ್ಕಂಥ ರಾಕ್ಷಸನನ್ನ ತುಂಬಾ ತಪಸ್ವಿಯಾಗಿರ್ತಕ್ಕಂಥವನು, ತುಂಬಾ ಎಲ್ಲ ತ್ರಿಮೂರ್ತಿಗಳಿಂದ ವರವನ್ನು ಪಡೆದಿರ್ತಕ್ಕಂಥ ದೊಡ್ಡ ಮಹರ್ಷಿಯವನು. ಅವನಿಗೆ ಕಣ್ಣು ಕಾಣ್ತಾ ಇರಲಿಲ್ಲ. ಆ ಋಷಿಯ ಪರಿಪೂರ್ಣತೆ ಆಗಿ ದೇಶಕ್ಕೆ ದೇವತೆಗಳಿಗೆ ತೊಂದರೆ ಕೊಡುವಂತ ಅತಿರೇಕಕ್ಕೆ ಆ ಅಂಧಕಾಸುರ ಎಂಬತಕ್ಕಂಥವನು ಹೋದಾಗ ಎಲ್ಲ ದೇವತೆಗಳು ಏನ್ ಮಾಡೋದು ಅಂತ ಯೋಚನೆ ಮಾಡಿ ಶಿವನನ್ನು ಬೇಡ್ಕಂತಾರೆ. ಆಗ ಶಿವನೇ ಉಗ್ರ ರೂಪವನ್ನು ತಾಳಿ ಅವನ್ನ ಸಂಹಾರ ಮಾಡ್ತಾರೆ ಅಂಧಕಾಸುರನ್ನು. ಅವನು ಸಾವಿಲ್ಲದೆ ಎಲ್ ಎಲ್ಲರಿಂದಲೂ ಸಾವು ನನಗೆ ಬರಬಾರ್ದು ಅನ್ನೋ ಒಂದು ವರವನ್ನು ಕೇಳಿರ್ತಕ್ಕಂಥ ಕೇಳಿರ್ತಾನೆ. ಆಗ ಶಿವನು ಮಾತ್ರ ಅವನಿಗೆ ಸಂಹಾರ ಮಾಡಕ್ಕೆ ಸಾಧ್ಯ ಆಗಿರ್ತದೆ. ಆ ಶಿವನನ್ನು ಅವನು ಸಂಹಾರ ಮಾಡ್ತಾನೆ. ಆ ಸಂಹಾರ ಮಾಡಿದ ಉಗ್ರ ರೂಪವನ್ನ ನೋಡಕ್ ಸಾಧ್ಯ ಆಗ್ಲಿಲ್ಲ, ತಡೆಯಕ್ಕೆ ಸಾಧ್ಯ ಸಾಧ್ಯ ಆಗ್ಲಿಲ್ಲ ಶಿವನ ಉಗ್ರ ರೂಪವನ್ನ. ದೇವತೆಗಳೆಲ್ಲರೂ ಸೇರಿ ಆ ಉಗ್ರ ರೂಪ ಶಾಂತಿಗೋಸ್ಕರ ಆರಿದ್ರ ಅಂತಕ್ಕಂಥ ನಕ್ಷತ್ರವನ್ನು ತೋರಿಸಿ ಅವನಿಗೆ ಕೋಪವನ್ನು ಶಮನ ಮಾಡ್ತಾರೆ. ಆ ಆರಿದ್ರ ನಕ್ಷತ್ರ ಇವತ್ತು ಕೂಡ ನಾವು ಗಂಡು ಹೆಣ್ಣು ಮದುವೆ ಆದಾಗ ಆ ಕಡೆ ಆರಿದ್ರ ನಕ್ಷತ್ರ ಇದೆ. ಆ ನಕ್ಷತ್ರವನ್ನು ಮುಖಾಂತರ ನೀವೆಲ್ಲರೂ ಶಾಂತವಾಗಿ ನಿಮ್ಮ ಜೀವನವನ್ನು ಸಾಗಿಸ್ಬೇಕು ಅಂತ ಹೇಳ್ ಹೇಳ್ತಾ ಈ ಎಲ್ಲ ಒಂದು ವಧುವರರಿಗೆ ಆ ನಕ್ಷತ್ರವನ್ನು ತೋರಿಸ್ತಾರೆ. ಅಂತ ಒಂದು ನಕ್ಷತ್ರವನ್ನ ಶಿವನಿಗೆ ತೋರಿಸಿ ನಾವು ನಮ್ಮ ಉಗ್ರ ರೂಪವನ್ನ ಶಾಂತ ಮಾಡ್ತಾರೆ. ಅಂತ ಒಂದು ಟೈಮ್ನಲ್ಲಿ ಭೂಲೋಕದಲ್ಲಿ ಎಲ್ಲ ಕಡೆನೂ ಶಿವೋತ್ಸವ ಅಂತ ಹಿಂದಿನಿಂದ ಯುಗ ಯುಗಾಂತರದಿಂದಲೂ ನಡೆಸ್ಕೊಂಡು ಬಂದಿದ್ದಾರೆ. ಆ ಒಂದು ಪದ್ಧತಿಯನ್ನ ನಮ್ಮ kengeri ಸುತ್ತಮುತ್ತಲಿನ ಭಕ್ತರು ಅದನ್ನ ನಡ್ಸ್ಕೊಂಡು ಬಂದು ಆ ಶಿವನ ಉತ್ಸವದ ಜೊತೆಗೆ ಈ ಬಂಡೆ ಮಠದ ಶಿವಯೋಗಿಗಳ ಉತ್ಸವವನ್ನು ಕೂಡ ನಡೆಸ್ತಾರೆ. ಅದು ಮೂರು ಒಂದು ಇಪ್ಪತ್ತಾರು ಶನಿವಾರ ದಿವಸ ಅದು ಇರುತ್ತೆ. ಅದು <clears throat> kengeri ಅಂಗಡಿ ಮುಖ್ಯ ಬೀದಿಗಳಲ್ಲಿ ಅದು ನಡೆದು ಲಕ್ಷಾಂತರ ಜನಗಳು ಅದನ್ನ ವೀಕ್ಷಣೆ ಮಾಡ್ತಾರೆ ಉತ್ಸವವನ್ನು.
kengeri ಬಂಡೆ ಮಠದಿಂದ ಹನ್ನೊಂದು ಗಂಟೆಗೆ ಮೂಲ ದೇವ್ ಮೂಲ ದೇವರನ್ನ ಕರ್ಕೊಂಡು ಆ kengeri ಬಸವೇಶ್ವರ ದೇವಸ್ಥಾನಕ್ಕೆ ಒಂದು ಹನ್ನೆರಡು ಹನ್ನೆರಡೂವರೆ ಗಂಟೆಗೆ ತಲುಪ್ತದೆ. ಅಲ್ಲಿ ಮೂರು ಗಂಟೆಯಿಂದ ಉತ್ಸವ ಹೊರಟು ಸಾಯಂಕಾಲ ಹತ್ತು ಗಂಟೆ, ರಾತ್ರಿ ಹತ್ತು ಗಂಟೆವರೆಗೂ ಅದು ನಡೀತದೆ. ಅದರಿಂದ ಈ ಒಂದು ಧರ್ಮ ಜಾಗೃತಿಯ ಶಿವನ ಉತ್ಸವವನ್ನು ನೀವೆಲ್ಲರೂ ಸುತ್ತಮುತ್ತಲಿನ ಎಲ್ಲ ಭಕ್ತರು ವೀಕ್ಷಿಸಿ ಸಂತೋಷ ಪಡಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಂತೀನಿ.